ಎಲ್ಲರಿಗೂ ಶರನ್ನವರಾತ್ರಿ ಹಬ್ಬದ ಶುಭಾಶಯಗಳು. ಶ್ರೀ ಶಂಕರ ಭಗವತ್ಪಾದರು ಸಂಸ್ಕೃತದಲ್ಲಿ ಬರೆದಿರತಕ್ಕಂಥ ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರವನ್ನು ದ ರಾ ಬೇಂದ್ರೆಯವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಆ ಅವತರಣಿಕೆಯನ್ನು ನಾನು ಇವತ್ತು ಶರನ್ನವರಾತ್ರಿ ಪ್ರಯುಕ್ತ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮಂತ್ರವರಿಯೆ ನಾ ಯಂತ್ರವರಿಯೆ ನಾ ಅರಿಯೆ ನಿನ್ನ ಸ್ತುತಿಯ, ಆಹ್ವಾನವರಿಯೆ ನಾ ಧ್ಯಾನವರಿಯೆ ನಾನರಿಯೆ ಶ್ರುತಿಯ ಕಥೆಯ. ಮಂತ್ರವರಿಯೆ ನಾ ಯಂತ್ರವರಿಯೆ ನಾ ಅರಿಯೆ ನಿನ್ನ ಸ್ತುತಿಯ, ಆಹ್ವಾನವರಿಯೆ ನಾ ಧ್ಯಾನವರಿಯೆ ನಾ ಅರಿಯೆ ಶ್ರುತಿಯ ಕಥೆಯ. ಮುದ್ರೆಗಿದ್ರೆಗಳ ಅರಿಯೆ ನಾನು ಕೂಸಾಗಿ ತೆರೆವೆ ಬಾಯಿ, ಮುದ್ರೆಗಿದ್ರೆಗಳ ಅರಿಯೆ ನಾನು ಕೂಸಾಗಿ ತೆರೆವೆ ಬಾಯಿ. ನಿನ್ನ ಅನುಸರಣ ಕ್ಲೇಶಹರಣ ಇದನೊಂದೇ ಬಲ್ಲೆ ತಾಯಿ, ಇದನೊಂದೇ ಬಲ್ಲೆ ತಾಯಿ. ಗೊತ್ತಿಲ್ಲ ವಿಧಿಯು ಮೈಗಳ್ಳ ನಾನು ಕೈಯಲ್ಲಿ ಕಾಸು ಇಲ್ಲ, ನಡೆಯಲಾರೆ ಒಳಗಾಗಿ ಚರಣ ಕೈ ಬಿಟ್ಟು ಜಾರಿತಲ್ಲ. ಕ್ಷಮಿಸು ಜನನಿ ಶಿವೆ ಸಕಲರನ್ನು ನೀ ಕೃಪೆಯ ದೋರಿ ಕಾಯೇ. ಹುಟ್ಟಬಹುದಲ ಕೆಟ್ಟ ಮಗುವು ಇರಲಾಸ ಕೆಟ್ಟ ತಾಯಿ, ಇರಲಾಸ ಕೆಟ್ಟ ತಾಯಿ. ನಿನ್ನ ಪುತ್ರರೆಷ್ಟೆಷ್ಟೋ ಸರಳರೆನಿಸಿಹರು ಭೂಮಿಯಲ್ಲಿ, ವಿರಲ ತರಲ ಸ್ಥಿರ ವಿರಲೆ ಆರೆ ನಾನವರ ಸೀಮೆಯಲ್ಲಿ. ಬಿಡಬೇಡ ಕೈಯ ಇದು ತಕ್ಕುದಲ್ಲ ಕೇಳವ್ವ ಶಿವನ ಜಾಯೇ. ಕೆಟ್ಟ ಮಗುವು ಹೋ ಹುಟ್ಟಬಹುದು ಇರಬಹುದೇ ಕೆಟ್ಟ ತಾಯಿ, ಇರಬಹುದೇ ಕೆಟ್ಟ ತಾಯಿ. ಜಗಜ್ಜನನಿ ನನ್ನಿಂದ ನಿನ್ನ ಪದ ಸೇವೆಯಾಗಲಿಲ್ಲ, ದೇವಿ ನಿನ್ನ ಸಲುವಾಗಿ ನನ್ನ ಹಣ ವೆಚ್ಚವಾಗಲಿಲ್ಲ. ಇಷ್ಟಾದರೂನು ಆ ಸ್ನೇಹ ಕಣೆಯೇ ಮಮತಾ ಸ್ವರೂಪ ತಾಯೇ.
ಕೆಟ್ಟ ಮಗುವು ಹುಟ್ಟಾನು ಕೆಟ್ಟವಳು ಅಹಳೈವಳೆ ತಾಯಿ, ಅಹಳೈವಳೆ ತಾಯಿ. ಎಷ್ಟೆಂತ ಪೂಜೆ ಎಷ್ಟೆಂತ ಸೇವೆ ದೇವರನೆ ಬಿಟ್ಟು ಕೊಟ್ಟೆ. 80ರಾಚೆ ಇಳಿ ವಯಸ್ಸು ಬಂತು ನಿನ್ನಲ್ಲಿ ದೃಷ್ಟಿ ನೆಟ್ಟೆ. ಓ ತಾಯಿ ನಿನ್ನ ಕೃಪೆ ಸಾಕು, ಉಳಿದವರು ಹಿಡಿಯಲೆನ್ನ ಬಿಡಲಿ. ಆಧಾರವಿರದೆ ನಾನಾರ ನಂಬಿ ಈ ಬಗೆಯ ಮೊರೆಯ ನೀಡಲಿ, ಈ ಬಗೆಯ ಮೊರೆಯ ನೀಡಲಿ. ಓ ಅಪರ್ಣೆ ಆ ಕರ್ಣಗಳಲ್ಲಿ ಬಿದ್ದಿರಲು ನಿನ್ನ ನಾಮ, ಬಾಯ ಬಡಕನ ಎಡಗ ತಿಂಬ ಜನವಾಣಿ ಅಮೃತಧಾಮ. ರಂಕ ಕೂಡ ಆತಂಕವಿರದೆ ತಾ ಕೋಟಿ ಕನಕ ಪಡೆವ. ಜನನಿ ನಿನ್ನ ಜಪ ಮಹಿಮೆಯರಿಯದವ ಹೌದು ತುಂಬ ಬಡವ, ಹೌದು ತುಂಬ ಬಡವ. ಮೈಯ ತುಂಬ ಸುಡುಗಾಡ ಬೂದಿ ವಿಷದೂಟ ಬಯಲನುಟ್ಟ, ಜಡೆಯ ಕಟ್ಟಿ ಹಾವನ್ನು ತೊಟ್ಟು ಪಶುಪತಿಯೇ ಆಗಿ ಬಿಟ್ಟ. ತಲೆಯ ಬುರುಡೆ ಕೈಯಲ್ಲಿ ಭೂತಗಣ ಸುತ್ತಿಕೊಂಡೇ ಇರುವ, ನಿನ್ನ ಕೈಯ ಹಿಡಿದಿರುವ ಪುಣ್ಯದಲ್ಲಿ ಈಶನಾಗಿ ಮೆರೆವ, ಈಶನಾಗಿ ಮೆರೆವ. ಮೋಕ್ಷದಾಸೆ ನನಗಿಲ್ಲ, ವೈಭವದ ಆಸೆ ಇಲ್ಲ ನೆವಕೆ. ವಿಜ್ಞಾನದಾಸೆ ಸುಖದಾಸೆ ಕೂಡ ಇನಿಸಿಲ್ಲ ಇಂಥ ಸ್ತವಕ್ಕೆ. ಅಂತೆ ನಿನ್ನ ಬೇಡುವೆನು ನಾನು ಆ ಮರಣ ತಪಿಸುತ್ತಿರಲಿ. ಓ ಭವಾನಿ ರುದ್ರಾಣಿ ಶಿವ ಶಿವೆ ಎಂದು ಜಪಿಸುತ್ತಿರಲಿ, ಎಂದು ಜಪಿಸುತ್ತಿರಲಿ. ವಿಧ ವಿಧವಾದ ಉಪಚಾರದಿಂದ ಆರಾಧನೆಯನ್ನು ಮಾಡೇ, ಒಣ ಒಣಕು ಮಾತು ಬರಿ ಚಿಂತೆಯಾತು ನಿನ್ನವನು ಎಂದು ನೋಡೇ. ಓ ಶ್ಯಾಮೆ ನೀನೆ ನನ್ನಲ್ಲಿ ಕರುಣೆಯಲಿ ಕರಗಿ ನೋಡುತ್ತಿರುವೆ. ಅದು ನಿನಗೆ ಸಹಜ, ಇದು ನನಗೆ ಸಹಜ, ಕರುಣೆಯನೆ ಬೇಡುತ್ತಿರುವೆ, ಕರುಣೆಯನೆ ಬೇಡುತ್ತಿರುವೆ. ಆಪತ್ತಿನಲ್ಲಿ ನಾ ಮಗ್ನನಾಗಿ ಸ್ಮರಿಸುವೆನು ನಿನ್ನ ನೊಂದೇ. ಹೇ ದುರ್ಗೆ ನೀನು ಕಾರುಣ್ಯ ಪೂರ್ಣೆ, ನಿನ್ನೆಡೆಗೆ ಅಂತೆ ಬಂದೆ. ಇದು ಢೋಂಗು ಡಂಭ ಬರಿದೆಂದು ತಿಳಿಯದಿರು, ಭಾವ ಸಹಜ ತೆರನೇ. ಹಸಿವೆ ನೀರಡಿಕೆಯಿಂದ ಬಳಲಿದವ ತಾಯಿಯೆಡೆಗೆ ಬರನೆ. ಹಸಿವೆ ನೀರಡಿಕೆಯಿಂದ ಬಳಲಿದವ ತಾಯಿಯೆಡೆಗೆ ಬರನೆ, ತಾಯಿಯೆಡೆಗೆ ಬರನೆ. ಜಗದಂಬೆ ಬೇರೆ ವೈಚಿತ್ರ್ಯ ಬೇಕೆ, ಕರುಣೆಯಲಿ ಮಾಡು ಎಲ್ಲ. ಅಪರಾಧವೆಷ್ಟೇ ಮಾಡಿದರು ಮಗುವು ತಾಯೇನು ಬಿಡುವುದಿಲ್ಲ. ಪಾಪಘ್ನಿ ನಿನ್ನ ಸಮರಿಲ್ಲ, ಪಾಪದಲ್ಲಿ ನನಗೆ ಇಲ್ಲ ಜೋಡು. ಮಹಾದೇವಿಯೇನು ನಾ ಹೇಳಬೇಕೆ, ಸರಿ ತಿಳಿದ ಹಾಗೆ ಮಾಡು. ಮಹಾದೇವಿಯೇನು ನಾ ಹೇಳಬೇಕೆ, ಸರಿ ತಿಳಿದ ಹಾಗೆ ಮಾಡು, ಸರಿ ತಿಳಿದ ಹಾಗೆ ಮಾಡು, ಸರಿ ತಿಳಿದ ಹಾಗೆ ಮಾಡು.